ನಮಸ್ತೆ ಎಲ್ಲರಿಗೂ, ಪದ್ಮಾ ಕಿಚನ್ ವ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತು ತುಂಬ ಆರೋಗ್ಯಕರವಾದ ಈ ಗೋಧಿ ಹುಲ್ಲಿನ ಜ್ಯೂಸ್ ಹೇಗೆ ಮಾಡೋದು ಅಂತ ನೋಡೋಣ. ಇದರಿಂದ ನಮಗೆ ತುಂಬಾ ಬೆನಿಫಿಟ್ ಇದೆ. ಏನು ಅಂತ ತಿಳ್ಕೊಳ್ಳೋದಾದರೆ, ಹಿಮೋಗ್ಲೋಬಿನ್ನ ವೃದ್ಧಿ ಮಾಡುತ್ತೆ, ಹೆಚ್ಚಾಗಿ ಮಾಡುತ್ತೆ. ಮತ್ತು ನೀವು ಈ BP ಶುಗರ್ಗೆ ರಾಮಬಾಣ ಅಂತಲೇ ಅನ್ಬಹುದು. ಮತ್ತು ಈ ಗೃಹಿಣಿಯರು ಮತ್ತು ಕನ್ಯೆಯರು ಯಾರೇ ಆಗಿರಲಿ, ಈ ಪೀರಿಯಡ್ಸ್ ಟೈಮ್ ಅಂದರೆ ಋತುಮತಿ ಚಕ್ರ ಬಂದಾಗ ಇದಕ್ಕೆ ನಮಗೆ ತುಂಬಾ ಪೇಯ್ನ್ ಬರ್ತಾ ಇರುತ್ತೆ ಹೊಟ್ಟೆ. ಹಾಗಾಗಿ ಈ ಹೊಟ್ಟೆ ನೋವು ತುಂಬ ಇದ್ದಾಗ ಆದಷ್ಟು ಈ ಗೋಧಿ ಹುಲ್ಲಿನ ರಸ ಮಾಡಿಕೊಂಡು ಕುಡಿಯೋದ್ರಿಂದ ನಿಮಗೆ ಕಂಟ್ರೋಲಿಗೆ ಬರುತ್ತೆ ಹೊಟ್ಟೆ ನೋವು. ಇದನ್ನು ಹೇಗೆ ಮಾಡೋದು ಅಂತ ನಾವು ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ನನ್ನ ವೀಡಿಯೋಸು ಯಾರಿಗೆಲ್ಲ ಇಷ್ಟ ಆಗ್ತಿದೆ ಅವರು ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ದೊರೆಯುತ್ತೆ. ನೋಡಿ, ತುಂಬಾ ರುಚಿಯಾಗಿದೆ ಅಂತ ನಾವು ಹೇಳೋಕ್ಕಾಗಲ್ಲ. ಯಾಕೆ ಅಂದರೆ ಇದು ನೀವು ಕುಡಿಬೇಕಾದ್ರೆ ಸ್ವಲ್ಪ ಸಪ್ಪೆ ಅನ್ನಿಸ್ಬೋದು. ಹಾಗಾಗಿ ಕುಡಿದಾದಮೇಲೆ ತುಂಬ ಸ್ವೀಟ್ ಅನಿಸುತ್ತೆ, ತುಂಬ ಸಿಹಿ ಅನಿಸುತ್ತೆ. ಯಾಕೆ ಅಂದರೆ ನಾನು ಇದಕ್ಕೆ ಏನೂ ಹಾಕಿಲ್ಲ, ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಒಂದು ಉಪ್ಪು ಹಾಕಿದ್ದೀನಿ ಅಷ್ಟೇ. ನೀವು ಬೇಕು ಅಂದರೆ ಇದಕ್ಕೆ ನೀವು ಈ ಶುಂಠಿ ಮತ್ತು ಈ ಪೆಪ್ಪರ್ ಪೌಡ್ರು, ಪುದೀನ ಹಾಕ್ಕೋಬಹುದು. ನೋಡಿ, ಈ ಗೋಧಿನ ಒಂದು ದಿನ ರಾತ್ರಿ ನಾನು ನೀರಲ್ಲಿ ನೆನೆಸ್ಬಿಟ್ಟು ನಂತರ ಈ ಮೊಳಕೆ ಬರೋ ಥರ ಒಂದು ಬಾಕ್ಸ್ನಲ್ಲಿ ಇಟ್ಟಿದ್ದೆ. ನೋಡಿ, ಈ ರೀತಿ ಮೊಳಕೆ ಬಂದಿದೆ. ಮತ್ತು ಇದು ಒಂದು ಗಾಜಿನ ಬೌಲ್ಗೆ ಸ್ವಲ್ಪ ಮಣ್ಣನ್ನು ಸೇರಿಸಿ ಇದಕ್ಕೆ ನಾನು ಸ್ವಲ್ಪ ಈ ಮೊಳಕೆ ಬಂದಿರೋ ಗೋಧಿನ ಹಾಕ್ತಾಯಿದ್ದೀನಿ. ಇದು ಏನು ಒಂದು 8 ದಿನದ ಒಳಗಡೆನೆ ನಿಮಗೆ ಇದು ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಿಮಗೆ ಆಶ್ಚರ್ಯ ಆಗುತ್ತೆ, ಖುಷಿ ಅನಿಸುತ್ತೆ. ನೀವು ಬೆಳೆದಿದ್ರಲ್ಲಿ, ನೀವು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಲ್ಲಿ ಎಷ್ಟು ಖುಷಿ ಇದೆ ಅಂತ ಅಂದರೆ ನಿಮಗೆ ಅಷ್ಟು ಖುಷಿ ಆಗುತ್ತೆ. ನೋಡಿ, ಬರೀ 2 ದಿನಕ್ಕೆ ಈ ರೀತಿ ಚಿಕ್ಕದಾಗಿ ಮೊಳಕೆ ಬಂದು ಈ ರೀತಿ ಹುಟ್ಟಿದೆ ನೋಡಿ. ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೀವು ಮತ್ತೆ ನೋಡಿ, ಈ ರೀತಿ ಒಂದು ಕರೆಕ್ಟಾಗಿ ಒಂದು 8-9 ದಿನ, 9-8 ಡೇಸ್ಗೆ ಇಷ್ಟು ಚೆನ್ನಾಗಿ ಬಂದಿದೆ ನಮ್ಮ ಮನೆಯಲ್ಲಿ ನೋಡಿ. ತುಂಬ ಸಾಫ್ಟಾಗೂ ಕೂಡ ಇದೆ. ಇದು ಒಂದೇ ಸಲ ಈ ಫುಲ್ಲು ಬುಡ ಸಮೇತ ಕಟ್ ಮಾಡಬೇಡಿ. ಮುಕ್ಕಾಲು ಭಾಗಕ್ಕೆ ಇದನ್ನು ಒಂದು ಕತ್ರಿನಲ್ಲಿ ಕಟ್ ಮಾಡಿ ಮತ್ತೆ ನೀರು ಹಾಕಿ ಇದನ್ನು ಅದೇ ರೀತಿ 2 ಟೈಮ್ ಬೆಳೆಯುತ್ತೆ. ಟೋಟಲ್ ಇದು 3 ಟೈಮ್ ಬೆಳೆಯುತ್ತೆ. ತುಂಬ ರುಚಿಯಾಗಿದೆ. ಇದು ಖಾಲಿ ಹೊಟ್ಟೆಗಂತೂ ಕುಡಿಯೋದ್ರಿಂದ ತುಂಬಾ ಅನುಕೂಲ ಅಂತಲೇ ಅನ್ಬಹುದು.
ನೋಡಿ, ಇಷ್ಟನ್ನು ನಾನು ನೀಟಾಗಿ ನೀರಿನಲ್ಲಿ ತೊಳೆದ್ಬಿಟ್ಟು ಒಂದು 3 ಸಲ ಈಗ ಒಂದು ಮಿಕ್ಸಿ ಜಾರಿಗೆ ನೀರನ್ನು ಹಾಕಿ ಇದನ್ನು ಗ್ರೈಂಡ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತಲೇ ಅನ್ಬಹುದು. ಈ ಬಾಯಲ್ಲಿ ತುಂಬ ಸ್ವಲ್ಪ ಹೀಟ್ ಆದಾಗ ಈ ಗುಳ್ಳೆಗಳಾಗುತ್ತಲ್ಲ, ಅದು ಕೂಡ ನಿಮಗೆ ಹೋಗುತ್ತೆ. ಈ ಕೊಬ್ಬಿನಂಶ ಇದ್ದರೆ ಅದು ಕೂಡ ನಿಮಗೆ ನಿಧಾನವಾಗಿ ಹೋಗುತ್ತೆ. ಬಟ್ ನೀವು ಒಂದೇ ಟೈಮ್ ಕುಡಿಯೋದ್ರಿಂದ ನಿಮಗೆ ಏನೂ ಆಗಲ್ಲ. ನೀವು ಇದನ್ನು ಮಾಡಿಕೊಂಡು ಒಂದು ವಾರಕ್ಕೆ ಒಂದು 2 ಟೈಮ್ಸ್ ಆದರೂ ಇದನ್ನು ಕುಡಿತಾನೇ ಇರಬೇಕು. ಇದಕ್ಕೆ ನೀವು ಬೇಕು ಅಂದರೆ ಈ ಮಕ್ಕಳಿಗೆಲ್ಲ ಕೊಡಬೇಕು ಅನ್ನೋದಾದರೆ ಸ್ವಲ್ಪ ಚಿಟಿಕೆ ಉಪ್ಪು, ಒಂಚೂರು ಸಕ್ಕರೆ ಹಾಕ್ಕೊಡಿ. ನಾನು ಇದಕ್ಕೆ ಉಪ್ಪು ಅಷ್ಟೇ ಹಾಕಿರೋದು, ಏನೂ ಹಾಕಿಲ್ಲ. ನೋಡಿ, ನೋಡೋದಕ್ಕಂತೂ ಕಲರ್ಫುಲ್ಲಾಗಿದೆ, ಕುಡಿಯೋದಕ್ಕಂತೂ ಅದ್ಭುತ ರುಚಿ ಅಂತಲೇ ಅನ್ಬಹುದು. ಆರೋಗ್ಯಕರವಾದ ತುಂಬ ಹೆಲ್ತಿಯಾದ ಈ ಗೋಧಿ ಹುಲ್ಲಿನ ತಂಪಾದ ಈ ಜ್ಯೂಸ್ ಅಂತಲೇ ಅನ್ಬಹುದು. ನೋಡಿ, ಕುಡಿದು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಸೂಪರಾಗಿದೆ. ಕುಡಿಬೇಕಾದ್ರೆ ಸ್ವಲ್ಪ ಏನೋ ಅನಿಸುತ್ತೆ, ಕುಡಿದಾದ್ಮೇಲೆ ಸಿಹಿ ಅಂಶ ಬರುತ್ತೆ. ಈಗ ಬೆಟ್ಟದ ನೆಲ್ಲಿಕಾಯಿ ತಿಂತಾ ಇರಬೇಕಾದ್ರೆ ಹುಳಿ ಇರುತ್ತಲ್ವಾ, ತಿಂದಾದಮೇಲೆ ನೀವು ಸ್ವಲ್ಪ ನೀರು ಕುಡೀರಿ, ಎಷ್ಟು ಸಿಹಿ ಅನಿಸುತ್ತೆ. ಸೇಮ್ ಅದೇ ರೀತಿಯಲ್ಲಿ ಇದೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends, thank you all.